Hello friends, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini. Welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಯುವನಿಧಿ ಅಮೌಂಟ್ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಎಲ್ಲರೂ ಕೇಳ್ತಾ ಇದ್ರಿ, ಯುವನಿಧಿ ಅಮೌಂಟು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಯುವನಿಧಿ ಅಮೌಂಟು ಕೆಲವೊಬ್ಬರಿಗೆ ಬಂದಿಲ್ಲ. ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಜನಕ್ಕೆ ಬಂದಿದೆ, ಇನ್ನೂ ಫೋರ್ಟಿ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಬಂದಿಲ್ಲ. ಅದು ಯಾಕೆ ಬಂದಿಲ್ಲ, ಏನು ರೀಸನು, ಮತ್ತು ಈ ಮೇ ತಿಂಗಳ ಮತ್ತು ಜೂನ್ ತಿಂಗಳ ಅಮೌಂಟ್ ಬರುತ್ತಾ ಇಲ್ವಾ, ಇದ್ರ ಬಗ್ಗೆ ಎಲ್ಲ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಯುವನಿಧಿ ಮಾರ್ಚ್ ಮತ್ತು ಮೇ ಏಪ್ರಿಲ್ ತಿಂಗಳ ಅಮೌಂಟು ಇನ್ನೂ ಫೋರ್ಟಿ ಪರ್ಸೆಂಟ್ ಜನ ವಿದ್ಯಾರ್ಥಿಗಳಿಗೆ ಬಂದಿಲ್ಲ. ಫ್ರೆಂಡ್ಸ್, ಅದು ಯಾಕೆ ಬಂದಿಲ್ಲ ಅಂತಂದರೆ, ನಿಮ್ಮ ಡಿ ಬಿ ಟಿ ಸ್ಟೇಟಸ್ಸು ಏನಾದರೂ ಒನ್ ಏಯ್ಟಿ ಡೇಸ್ ಕಂಪ್ಲೀಟೆಡ್ ಅಂತ ತೋರಿಸ್ತಾ ಇದೆಯಾ ಅಥವಾ ಪೆಂಡಿಂಗ್ ಅಂತ ತೋರಿಸ್ತಾ ಇದೆಯಾ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಕೌಂಟ್ನಲ್ಲಿ ಏನಾದರೂ, ಅಂದರೆ ನಿಮ್ಮ ಖಾತೆಯಲ್ಲಿ, ಬ್ಯಾಂಕ್ ಖಾತೆಯಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಡಿ ಬಿ ಟಿ ಸ್ಟೇಟಸ್ ಏನಾದರೂ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಅಂತ ತೋರಿಸ್ತಾ ಇದ್ದರೆ ನೀವು ಮತ್ತೆ ಅಪ್ಡೇಟ್ ಮಾಡಬೇಕಾಗುತ್ತೆ. ಹಾಗೆ ಏನಾದರೂ ಪೆಂಡಿಂಗ್ ಅಂತ ನಿಮ್ಮ ಡಿ ಡಿ ಟಿ ಸ್ಟೇಟಸ್ ತೋರಿಸ್ತಾ ಇದ್ದರೆ ಅದನ್ನು ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, ಯಾಕೆ ಪೆಂಡಿಂಗ್ ಉಳಿದಿದೆ, ಏನು ಪ್ರಾಬ್ಲಮ್ ಇದೆ ಅಂತ ನಿಮ್ಮ ಹತ್ತಿರದಲ್ಲಿರುವ ಡಿ ಡಿ ಪಿ ಆಫೀಸ್ಗೆ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಯಾಕೆ ಪೆಂಡಿಂಗ್ ಉಳಿದಿದೆ ಅಂತ. ಸೊ ಅಮೌಂಟು ಎಲ್ರಿಗೂ ಬರುತ್ತೆ. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಅಮೌಂಟು ಇವಾಗ ಎರಡು ದಿವಸದಿಂದ ಕೆಲವೊಬ್ಬರಿಗೆ ಇನ್ನೂ ಬರ್ತಾನೆ ಇದೆ. ಸೊ ನಿಮಗೂ ಕೂಡ ಅಮೌಂಟ್ ಬರುತ್ತೆ. ಪೆಂಡಿಂಗ್ ಅಂತ ಇದ್ದರೆ ಖಂಡಿತವಾಗ್ಲೂ ಅಮೌಂಟ್ ಬರುತ್ತೆ. ಸೊ ನೀವು ಅದಕ್ಕೆ ಏನು ತೊಂದರೆ ಇದೆ ಅಂತ ಡಿ ಡಿ ಪಿ ಆಫೀಸ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ನು ಮೇ ತಿಂಗಳ ಮತ್ತು ಜೂನ್ ತಿಂಗಳ ಅಮೌಂಟ್ ಬಗ್ಗೆ, ಮೇ ತಿಂಗಳ ಮತ್ತು ಜೂನ್ ತಿಂಗಳ ಯುವನಿಧಿ ಅಮೌಂಟ್ ಬಗ್ಗೆ ಹೇಳಬೇಕಾಗಿದ್ದರೆ, ಮೇ ತಿಂಗಳ ಅಮೌಂಟು ಇನ್ನೇನು ಬರ್ತಾ ಇದೆ. ಕೆಲವೊಬ್ಬರಿಗೆ ಇವಾಗಲೇ ಸ್ಟಾರ್ಟ್ ಆಗಿದೆ, ಕೆಲವೊಬ್ಬರ ಅಕೌಂಟ್ಗೆ ಇವಾಗ ಈಗಾಗಲೇ ಅಮೌಂಟು ಜಮಾ ಆಗಿದೆ. ಖಂಡಿತವಾಗಿಯೂ ಮೇ ತಿಂಗಳ ಯುವನಿಧಿ ಅಮೌಂಟ್ ಮೂರು ಸಾವಿರ ರೂಪಾಯಿ ಎಲ್ಲ ನಿರುದ್ಯೋಗಿಗಳ ಖಾತೆಗೂ ಜಮಾ ಆಗುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ನಿಮಗೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಅಮೌಂಟ್ ಏನಾದರೂ ಬಂದಿಲ್ಲ ಅಂದರೆ, ಸೊ ಪ್ಲೀಸ್ ನೀವು ಒಂದು ಸರಿ ಹೋಗಿ ನಿಮ್ಮ ಡಿ ಡಿ ಪಿ ಆಫೀಸ್ಗೆ ಹೋಗಿ ನಿಮ್ಮ ಚೆಕ್ ಮಾಡ್ಕೊಳ್ಳಿ, ಏನು ತೊಂದರೆ ಇದೆ ಅಂತ, ಯಾಕೆ ಪೆಂಡಿಂಗ್ ಇದೆ ಅಂತ ಒಂದು ಸರ್ತಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆ ಅದು ನೀವು ಚೆಕ್ ಚೆಕ್ ಮಾಡಿಕೊಂಡು ನೀವು ಕ್ಲಿಯರ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಮೇ ತಿಂಗಳ ಅಮೌಂಟ್ ಬರುತ್ತೆ. ಈಗಾಗಲೇ ಮೇ ತಿಂಗಳ ಅಮೌಂಟ್ ಜಮಾ ಆಗ್ತಾ ಇದೆ, ಕೆಲವೊಬ್ಬರಿಗೆ ಈಗಾಗಲೇ ಆಗಿದೆ. ಸೊ ಇನ್ನು ನಾಲ್ಕೈದು ದಿವಸದಲ್ಲಿ ಪೂರ್ತಿಯಾಗಿ ಎಲ್ಲ ನಿರುದ್ಯೋಗಿಗಳಿಗೂ, ಅಂದರೆ ಕರ್ನಾಟಕ ರಾಜ್ಯದ ಎಲ್ಲ ನಿರುದ್ಯೋಗಿಗಳಿಗೂ ಪೂರ್ತಿಯಾಗಿ ಅಮೌಂಟ್ ಜಮಾ ಆಗುತ್ತೆ ಇನ್ನೇನು ಮೂರ್ನಾಲ್ಕು ದಿವಸದಲ್ಲಿ. ಇನ್ನು ಜೂನ್ ತಿಂಗಳ ಯುವನಿಧಿ ಅಮೌಂಟ್ ಬಗ್ಗೆ ಹೇಳೋದಾದರೆ, ಇನ್ನೂ ಜೂನ್ ತಿಂಗಳ ಯುವನಿಧಿ ಅಮೌಂಟ್ ಬಗ್ಗೆ ಯಾವುದೇ ಅಪ್ಡೇಟ್ ಇಲ್ಲ. ಅಂದರೆ ಈ ಪೂರ್ತಿಯಾಗಿ ಮಾರ್ಚ್, ಏಪ್ರಿಲ್, ಮೇ ತಿಂಗಳ ಪೂರ್ತಿಯಾಗಿ ಎಲ್ಲ ನಿರುದ್ಯೋಗಿಗಳಿಗೆ ಅಮೌಂಟ್ ತಲುಪುವವರೆಗೂ ಜೂನ್ ತಿಂಗಳ ಬಗ್ಗೆ ಯಾವುದೇ ಅಪ್ಡೇಟ್ ಇಲ್ಲ. ಮೇ ತಿಂಗಳ ಪೂರ್ತಿ ಅಮೌಂಟ್, ಅಂದರೆ ಮೇ ತಿಂಗಳಲ್ಲಿ Yuvanidhi amount ಪೂರ್ತಿಯಾಗಿ ಮೂರು ಸಾವಿರ ರೂಪಾಯಿ ಎಲ್ಲ ನಿರುದ್ಯೋಗಿಗಳ ಖಾತೆಗೆ ಜಮಾ ಆದಮೇಲೆ, ಎಲ್ಲ ಅಪ್ಡೇಟ್ ಆದಮೇಲೆ, ಡಿ ಬಿ ಟಿಯಲ್ಲಿ ಅಪ್ಡೇಟ್ ಆದಮೇಲೆ ಜೂನ್ ತಿಂಗಳ ಅಮೌಂಟ್ ಬಗ್ಗೆ ಯೋಚನೆ ಮಾಡೋದಾಗಿ ಸರ್ಕಾರ ತಿಳಿಸಿದೆ. ಸೊ ಇದ್ರ ಬಗ್ಗೆ ಎಲ್ಲರೂ ಕೇಳ್ತಾ ಇದ್ರಿ. ನಾನು ಇದ್ರ ಬಗ್ಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಅಪ್ಡೇಟ್ನ ತಿಳ್ಕೊಂಡು ಇವಾಗ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ ಕೊಡೋದನ್ನ ಮರಿಬೇಡಿ ಮತ್ತು ಶೇರ್ ಮಾಡಿ ವಿಡಿಯೋನ. ಎಲ್ಲ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ತಿಳ್ಕೊಳ್ಳಿ. ಯಾರು ಗಾಬರಿ ಪಡೋದು ಬೇಡ, ಏಪ್ರಿಲ್ ತಿಂಗಳ ಮಾರ್ಚ್ ತಿಂಗಳ ಅಮೌಂಟ್ ಬಂದಿಲ್ಲ ಅಂತ. ಸೊ ಅಮೌಂಟ್ ಬರುತ್ತೆ. ನಿಮ್ಮ ಖಾತೆಯಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮ್ಮದು ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗಿದೆಯಾ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಡಿ ಡಿ ಪಿ ಆಫೀಸ್ಗೆ ಹೋಗಿ ಏನು ತೊಂದರೆ ಇದೆ, ಯಾಕೆ ಪೆಂಡಿಂಗ್ ಇದೆ ಅಂತ ಒಂದು ಸರ್ತಿ ತಿಳ್ಕೊಂಡ್ಬಿಡಿ. ಅದೇನೇ ಇದ್ದರೂ ಕ್ಲಿಯರ್ ಮಾಡ್ಕೊಳ್ಳಿ. ನಿಮಗೆ ಮಾರ್ಚ್, ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಖಂಡಿತವಾಗಿಯೂ ಬರುತ್ತೆ. ಕ್ಲಿಯರ್ ಮಾಡಿಕೊಂಡ್ರೆ ಮಾತ್ರ ಬರುತ್ತೆ ಫ್ರೆಂಡ್ಸ್. ಸೊ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.